ನಮಸ್ಕಾರ ನಮಸ್ಕಾರ ನಮಸ್ಕಾರ. ಕ್ರಮ ಸಂಖ್ಯೆ ಇಪ್ಪತ್ತು ಸುಮಲತಾ ಅಂಬರೀಶ್. ನೋಡಿದೀರಾ, ನಮ್ಮ ತಾಯಿಗೆ ಒಂದು ಅವಕಾಶ ಕೊಡಿ, ನಿಮ್ ಸೇವೆ ಮಾಡಕ್ ಅವಕಾಶ ಕೊಡಿ, ಅಂಬರೀಷ್ ನಮ್ಮ ತಂದೆ ಹೆಸರು ಉಳಿಸ್ಕೊಳಕ್ ಒಂದು ಅವಕಾಶ ಕೊಡಿ, ಈ ಪ್ರೀತಿ ಉಳಿಸ್ಕೊಳಕ್ ಒಂದು ಅವಕಾಶ ಕೊಡಿ. ನಾವು ಕೆಲಸ ಮಾಡಕ್ ಬಂದಿರೋದು, ಸೇವೆ ಮಾಡಕ್ ಬಂದಿರೋದು. ನಮ್ಗೆ ಅಧಿಕಾರ ದುರಾಸೆ ದಾಹ ಯಾವುದೂ ಇಲ್ಲ. ನಿಜವಾಗ್ಲೂ ನೀವು ಋಣ ತೀರ್ಸ್ಲಿಕ್ಕೆ ಒಂದು ಅವಕಾಶ ಕೊಡಿ ಅಂತ ನಾನು ಕೇಳ್ಕೊತೀನಿ. ನಮ್ಮ ತಾಯಿಗೆ ಐಶ್ವರ್ಯ ಆಶೀರ್ವಾದ ಮಾಡಿ. ಕ್ರಮ ಸಂಖ್ಯೆ ಇಪ್ಪತ್ತು. ಮೂರು ಜನ ಸುಮಲತಾ ನಿಲ್ಸವ್ರೆ, ದಯವಿಟ್ಟು ಯಾರು ಕನ್ಫ್ಯೂಸ್ ಆಗಬೇಡಿ. ಆ ಯಾವ ಸುಮಲತಾ ನಮ್ಗೆ ಬೇಕಾಗಿಲ್ಲ, ನಮ್ ಸುಮಲತಾ, ನಿಮ್ ಸುಮಲತಾ, ಅಂಬರೀಷ್ ನನ್ನ ಸುಮಲತಾ ಬಂದ್ಬಿಟ್ಟು ಕ್ರಮ ಸಂಖ್ಯೆ ಇಪ್ಪತ್ತು, ಕಹಳೆ ಊದುತ್ತಿರುವ ರೈತ ಸುಮಲತಾ ಅಂಬರೀಷ್. ದಯವಿಟ್ಟು ಎಲ್ಲರೂ ಆಶೀರ್ವಾದ ಮಾಡಿ ನಮ್ಮ ತಾಯಿಗೆ. ನಮ್ ತಮ್ಮ ಎಲ್ಲರೂ ಸಹಾಯನೂ ಬೇಕಾಗಿದೆ. ಗುರುತು ನೋಡ್ಕೊಂಬಿಡು, ಓದಕ್ ಬರ್ತಿಲ್ಲ ನಾ ಸುಮ್ಮನೆ ನೋಡ್ಕೊಂಬಿಡೋಣ. ಯಾಕೆ ಪಾಪ ಅವ್ರನ್ನ ಡೌನ್ ಮಾಡ್ತೀರಾ? ಸೌಂಡ್ ಬರಲ್ಲ ಏನ್ ತಾತ ನೀನು? ಪಾಪ ನಮ್ಮವ್ರಿಗೆಲ್ಲ ಹಿಂಗ ಅವಮಾನ ಮಾಡೋದು ಹೆಂಗೆ? ಈಗ ಮುಂದೆ ಊರುಗಳು ಕಾಯ್ತಾ ಇದ್ದಾರೆ, ದಯವಿಟ್ಟು ಆಶೀರ್ವಾದ ಮಾಡಿ ನನಗೆ. ನನ್ ಮುಂದೆ ಹೋಗ್ಬೇಕು, ಹೋಗ್ಬರ್ಲಾ? ಹಾ, ಮತ್ತೊಮ್ಮೆ ಕೊಡ್ತೀನಿ ಅಮ್ಮ, ಓಟ್ ಮಾಡಮ್ಮ. ಅಮ್ಮ ಹಾ, ದಯವಿಟ್ಟು ಕಾಪಾಡಿ ನಮ್ಮ ತಾಯಿನ. ಹಂಗೆ ಹೋಗಿ ಬರ್ತೀವಿ.
ಯಾರು ಬೈಕೋಬೇಡಿ ದಯಮಾಡಿ. ಏಪ್ರಿಲ್ ಹದಿನೆಂಟು ಲೋಕಸಭಾ ಚುನಾವಣೆಯಲ್ಲಿ ಕ್ರಮ ಸಂಖ್ಯೆ ಇಪ್ಪತ್ತು, ನಿಮ್ಮಂಗೆ ಒಂದು ಮಹಿಳೆ ನಮ್ಮ ತಾಯಿ, ದಯವಿಟ್ಟು ನೀವೇ ಕಾಪಾಡ್ಬೇಕು ಅವ್ರನ್ನ. ಕ್ರಮ ಸಂಖ್ಯೆ ಇಪ್ಪತ್ತು. ನಿಮ್ಮನ್ನ ಕನ್ಫ್ಯೂಸ್ ಮಾಡಕ್ ಮೂರ್ ಜನ ಸುಮಲತಾ ನಿಲ್ತಾರೆ, ಯಾಮಾರ್ಬೇಡಿ. ನಿಮ್ಗೆ ಬೇಕಾಗಿರೋದು ಕ್ರಮ ಸಂಖ್ಯೆ ಇಪ್ಪತ್ತು, ಸುಮಲತಾ ಅಂಬರೀಶ್, ಕಹಳೆ ಊದುತ್ತಿರುವ ರೈತ, ಇದೆ ನಮ್ ಗುರ್ತು. ದಯವಿಟ್ಟು ಎಲ್ಲರೂ ಆಶೀರ್ವಾದ ಮಾಡಿ ನಮ್ಮ ತಾಯಿಗೆ. ತಮ್ಮೆಲ್ಲರೂ ಸಹಾಯ ಬೇಕಾಗಿದೆ, ನಾವು ಸಹಕರಿಸಬೇಕು ಅಂತ ನಾನು ಮನವಿ ಮಾಡ್ಕೋತೀನಿ. ಒಂದು ಅವಕಾಶ ಕೊಡಿ ಸುಮಲತಾ ಅವರೇ ಅವ್ರಿಗೆ. ನಾವೆಲ್ಲ ಒಳ್ಳೆಯವರು, ಒಳ್ಳೇದ್ ಮಾಡಕ್ ಬಂದಿರೋದು, ಬೇರೆಯವ್ರ ತರ ಅಲ್ಲ. ಹೊಸದಾಗಿ ಬಂದಿದೀವಿ, ನಮಗೂ ಇನ್ನ ಕಲಿಯೋದಿದೆ. ನಮ್ ಕೈ ಹಿಡೀರಿ, ನಾವಂತೂ ನಿಮ್ ಕೈ ಕೈಯನ್ನು ಬಿಡಲ್ಲ. ಆಶೀರ್ವಾದ ಮಾಡಿ. ಹೋಗ್ ಬರ್ಲಾ? ವೋಟ್ ಮಾಡ್ತೀರಾ? ನೀವು ವೋಟ್ ಮಾಡ್ತೀರಾ ಹೋಗೋದಿಲ್ಲ, ಊಟ ಮಾಡಕ್ಕೂ ಬಿಡಲ್ಲ ನಾವು. ಹಾ, ಕ್ರಮ ಸಂಖ್ಯೆ ಇಪ್ಪತ್ತು.
ಆಯ್ತು, ಎಕ್ಸೈಟ್ ಆಗ್ಬೇಡ, ತಿನ್ನಕ್ ಬಿಡು.
ನಲ್ಲಿ ಸುಮಲತಾ ಬೆಂಬಲಿಗರು ಹಲ್ಲೆ ಮಾಡಿದ್ದಾರೆ ಜೆಡಿಎಸ್ ಕಾರ್ಯಕರ್ತರ ಮೇಲೆ ಅಂತೇಳಿ ಆರೋಪ ಮಾಡ್ತಾರೆ.
ಸರ್, ನಾವು ಅವ್ರ ಬಗ್ಗೆ ಮಾತು ಆಡ್ತಿಲ್ಲ, ಅವ್ರ ಮೇಲೆ ಹಲ್ಲೆ ಬೇರೆ ಮಾಡ್ತೀವಾ?
ಕೇಳಿ ಕೇಳಿ.
ಸುಮ್ಮನೆ ಅವ್ರು ಹಬ್ಬಿಸ್ತಾರೆ, ನೀವು ನಂಬೇಡಿ, ಜನಕ್ಕೆ ಗೊತ್ತು ನಿಜ ಏನು ಅಂತ.
ಸರ್, ಇವತ್ತು ಸಭೆ ನಡೀತು. ಸಭೆನಲ್ಲಿ ಬಿಜೆಪಿ ಕೋಮುವಾದಿ ಪಕ್ಷದ ಬೆಂಬಲ ತಗೊಂಡವ್ರು ನಿಂತಿದ್ದಾರೆ, ಅವ್ರು ಬೆಂಬಲ ಮಾಡ್ಬಿಡಿ ಅಂತ ಕರೆ ಕೊಟ್ರು ಕಾಂಗ್ರೆಸ್ನವರು.
ಯಾರು?
ಕಾಂಗ್ರೆಸ್ ಕಾಂಗ್ರೆಸ್ ಮುಖಂಡರು
ಆ ವಿಚಾರಕ್ಕೆ ಏನ್ ಹೇಳ್ತೀರಾ ಸರ್?
ಕಾಂಗ್ರೆಸ್ ಮುಖಂಡರು, ಕಾಂಗ್ರೆಸ್ ಕಾರ್ಯಕರ್ತರು ನಮ್ಮ ಪರವಾಗಿದ್ದಾರೆ.
ಹಾ
ನಮಗೆ ಕಾಂಗ್ರೆಸ್ ಬೆಂಬಲಿಸ್ತಾ ಇದೆ. ಜೆ ಡಿ ಎಸ್ ನಾಯಕರು ನಾಯಕರ ಜೆ ಡಿ ಎಸ್ ಕಾರ್ಯಕರ್ತರು ನಮ್ಮ ಕೆಲಸ ನಮ್ಮ ಪರವಾನೇ ಕೆಲಸ ಮಾಡ್ತಾವ್ರೆ. ಬಿಜೆಪಿ ಅಫಿಷಿಯಲ್ ಆಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಷ್ಟೇ. ಆದರೂ ಅವ್ರದ್ದು ಆರ್ಗನೈಸೇಷನಲ್ ಲೆವೆಲ್ ಇಂದ ನಮಗೆ Congress, B J P, J D S, B S S, Stree Shakti, ಹಲವಾರು ಸ್ತ್ರೀ ಶಕ್ತಿ ಸಂಘಗಳಿಂದ ನಾವು ನಮಗೆ ಬೆಂಬಲ ಸಿಗ್ತಾ ಇದೆ. ಹಂಗಾಗಿ ಇವ್ರು ಅದೇನಾದ್ರೂ ಹಬ್ಬಿಸ್ತಾ ಇದ್ದಾರೆ, ಮೈತ್ರಿ ಧರ್ಮ ಅವ್ರು ಪಾಲಿಸ್ಕೊಳ್ಳಿ, ಕಾರ್ಯಕರ್ತರು ನಮ್ಮ ಕಡೆ ಮಾಡ್ತಾವ್ರೆ, ನಮ್ಗೆ ಗೊತ್ತಿದೆ.
ಅಲ್ಲ, ಅವರು ಗೆದ್ಮೇಲೆ ಗೆದ್ಮೇಲೆ ಬಿಜೆಪಿ ಹೋಗ್ತಾರೆ, ಅವರು ಬಿಜೆಪಿ ಅಭ್ಯರ್ಥಿ ಅಂತ ಬಿಂಬಿಸ್ತಾ ಇದ್ದಾರೆ.
ಸರ್, ಒಂದು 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 ಪ್ರಶ್ನೆ ನಿಮ್ಮನ್ನೇ ಕೇಳ್ತೀನಿ, ಬೇಕಾದ್ರೆ ಜನ ಇದನ್ನ ಯೋಚನೆ ಮಾಡಿ ತೀರ್ಮಾನ ಮಾಡ್ಕೊಳ್ಳಿ. ಬಿಜೆಪಿ ಅವರು ಸುಮಲತಾ ಅಂಬರೀಶ್ ನಾವು ಟಿಕೆಟ್ ಕೊಡಕ್ಕೆ ಸಿದ್ಧವಾಗಿದ್ದೀವಿ ಅಂತ ಫಸ್ಟೇ ಹೇಳಿದ್ರಲ್ವ? ಪಾರ್ಟಿ ಸೇರ್ಬೇಕು ಅಂತ ಉದ್ದೇಶ ಇದ್ದಿದ್ರೆ ಆವಾಗಲೇ ತಗೋತಿದ್ವಲ್ಲ ಟಿಕೆಟ್. ಬಿಜೆಪಿ ಟಿಕೆಟ್ ಅಲ್ಲೇ ಬಂದು ಚುನಾವಣೆ ಫೈಟ್ ಮಾಡ್ತಿದ್ವಿ. ಪಕ್ಷೇತರ ಅಂದ್ಮೇಲೆ ನಮ್ಗೆ ಎಷ್ಟು ಕಷ್ಟಗಳು ಬರ್ತವೆ, ಅವೆಲ್ಲ ಇರ್ತಿರ್ಲಿಲ್ವಲ್ಲ.
ಮಂಡ್ಯ ಜಿಲ್ಲೆಯಲ್ಲಿ ಬಿಜೆಪಿ ಕಷ್ಟ ಸಾಧ್ಯ ಅಂತ ಗೆಲ್ಲೋದು, ಅದಕ್ಕೆ ನೀವು ಪಕ್ಷೇತರವಾಗಿ ಬೈರ
ಅದಕ್ಕೆ ಪಕ್ಷೇತರ ಏನ್ ಸುಲಭನಾ ಬ್ರದರ್? ಎಷ್ಟು ಕಷ್ಟಗಳು, ಪಕ್ಷೇತರ ಏನ್ ಈಸಿ ಅನ್ಕೊಂಡ್ಬಿಟ್ರಾ?
ಸರ್, ಈಗ ದರ್ಶನ್ ಯಶ್ ಮೇಲೆ ಮಾತಾಡ್ತಾರೆ, ಆ ಬಗ್ಗೆ ಏನ್
ಎಷ್ಟು ಕಷ್ಟ ಪಡ್ತಿದೀವಿ.
ನಿಖಿಲ್ ಅವರು
ಹೇಳ್ತೀರಾ?
ಬಾಡಿಗೆ ಕಟ್ಟಕ್ಕಾಗಿಲ್ಲ.
ನಾನು ಬೆಳಗ್ಗೆನೂ ಮಾತಾಡೋದು ನನಗೆ ನಾನು ಅಷ್ಟು ನಿಖಿಲ್ ಅವ್ರು ಏನು ಮಾತಾಡಿದಾರೆ ನೋಡಿಲ್ಲ ನಾನು. ಆದರೆ ಆಯ್ತು ಬಿಡಿ ಬಿಡಿ, ಅವ್ರ ಬಗ್ಗೆ ಅವ್ರಿಗೆ ಅದು ಬೇಕಾಗಿಲ್ಲ ನನಗೆ.
ಆರು ತಿಂಗಳಿಂದ ಬಾಡಿಗೆ ಕಟ್ಟಲಿಲ್ಲ.
ನಾನು ಹೇಳೋದಿಷ್ಟೇ, ಒಬ್ಬರ ಬಗ್ಗೆ ಮಾತಾಡೋಕೆ ಮುಂಚೆ ಎಸ್ಪೆಷಲಿ ಸಮನ್ ಲೈಕ್ ದರ್ಶನ್ ಅವ್ರ ಯಶ್ ಅವರೆಲ್ಲ ಅಚೀವ್ ಮಾಡ್ಕೊಂಡ್ ಬಂದಿರೋರು, ಬ್ಯಾಕ್ಗ್ರೌಂಡ್ ಇಲ್ಲದೆ ಕಷ್ಟಪಟ್ಟು ದುಡಿಮೆ ಮಾಡಿ ಬೆವರು ಸುರಿಸಿ ಕೆಲಸ ಮಾಡಿ ಬಂದಿರೋ ವ್ಯಕ್ತಿಗಳು ಇವರಿಬ್ಬರು. ನನಗೂ ಬ್ಯಾಕ್ಗ್ರೌಂಡ್ ಇದೆ, ಆ ಅಭ್ಯರ್ಥಿಗೂ ಬ್ಯಾಕ್ಗ್ರೌಂಡ್ ಇದೆ. ನಾವು ಇಂಥ ಅಚೀವ್ ಮಾಡ್ಕೊಂಡು ಸ್ವಂತ ಝೀರೋ ಇಂದ ಬಂದಿರೋರ್ ಬಗ್ಗೆ ಮಾತಾಡಕ್ ಮುಂಚೆ ಒಂದ್ ಎರಡು ಸತಿ ಯೋಚನೆ ಮಾಡ್ಬೇಕು ಅಂತ ನನ್ನ ಅನಿಸಿಕೆ. ಮಿಕ್ಕಿದ್ದು ಅವ್ರ ಇಷ್ಟ.
ಸರ್, ಈಗ ನಿಖಿಲ್ ಕುಮಾರಸ್ವಾಮಿ ಅವರು ಒಂದು ಆರೋಪ ಮಾಡವ್ರೆ, ಈಗ ಸೋಲು ಭೀತಿಯಿಂದ ಸುಮಲತಾ ಅವರು ಇಲ್ಲ ಸಲ್ಲದ ಅಪಪ್ರಚಾರ ಮಾಡ್ಕೊಬತ್ತವ್ರೆ ಜಿಲ್ಲೆನಲ್ಲಿ.
ಹಾಂ, ಏನಪ್ಪ ಪ್ರಚಾರ ಮಾಡ್ತೀವಿ ನಾವು? ನಾವು ಹೋದ ಕಡೆ ಎಲ್ಲ ನಮ್ಗೆ ಒಂದು ಅವಕಾಶ ಕೊಡಿ, ಸೇವೆ ಮಾಡಕ್ಕೆ ಒಂದು ಅವಕಾಶ ಕೊಡಿ, ಅಂಬರೀಷ್ ಹೆಸರು ಒಂದು ಅವಕಾಶ ಕೊಡಿ ಅಂತ ಕೇಳ್ತೀವಿ. ಇದ್ರಲ್ಲಿ ಏನಪ್ಪ ಪ್ರಚಾರ? ಇದ್ರಲ್ಲಿ ಏನಿದೆ ರೀ? ಅವ್ರು ಏನೋ ಮಾತಾಡ್ಬೇಕಂತ ಮಾತಾಡ್ತಾರೆ ಅನ್ಸುತ್ತೆ, ಗೊತ್ತಿಲ್ಲ
ಚುನಾವಣೆ ಮುಗಿದ ಮೇಲೆ ಅವ್ರ ಕೈಗೆ ಸಿಗಲ್ಲ ಅಂತ ಹೇಳ್ತಾರೆ.
ಯಾರು
ನಿಮ್ಮನ್ನ ಸುಮಲತಾ ಅಂಬರೀಶ್ ಅವರು ಚುನಾವಣೆ ಮುಗಿದ ಮೇಲೆ ಕೈಗೆ ಸಿಗಲ್ಲ, ಹಾಗಾಗಿ ಯೋಚನೆ ಮಾಡಿ ಮತ ಹಾಕಿ.
ಅವ್ರು ಹಂಗೆ ಮಾಡ್ತಾರೇನೋ, ಅದು ಅವ್ರ ಪ್ರಾಕ್ಟೀಸ್ ಏನೋ ನನಗೆ ಗೊತ್ತಿಲ್ಲ. ಅವ್ರ ಬಗ್ಗೆ ನಾನು ಮಾತಾಡೋಕೆ ಹೋಗಲ್ಲ. ನಾವಂತೂ ಕೈಗೆ ಸಿಗ್ತೀವಿ, ಚುನಾವಣೆ ಮುಗಿದ್ಮೇಲೂ ಸಿಗ್ತೀವಿ, ಗೆದ್ರೂ ಸಿಗ್ತೀವಿ. ಒಂದ್ ವೇಳೆ ಗೆದ್ದಿಲ್ಲ ಅಂದ್ರೂ ಇಲ್ಲೇ ಇರ್ತೀವಿ, ತಲೆಗೆ.
ಮಂಡ್ಯದಲ್ಲಿ ಮನೆ ಮಾಡಿದರೆ ಇನ್ನೂ ವಾಸ್ತವ್ಯ ಇಲ್ಲ ಅಂತ, ಮಂಡ್ಯದಲ್ಲಿ ಮನೆ ಮಾಡಿದರೆ ಇನ್ನೂ ವಾಸ್ತವ್ಯ ಇಲ್ಲ ಅಂತೇಳಿ ಆರೋಪ.
ಹಾ, ಒಂದು ಮನೆ ಅವ್ರು ಅವರು ಗೆದ್ಮೇಲೆ ಒಂದ್ ವೇಳೆ ಅವ್ರು ಗೆದ್ರೆ ಅವ್ರ ಮಂಡ್ಯದಲ್ಲಿ ಇರ್ತಾರ ಅಂತ ಅವ್ರನ್ನ ಕೇಳಿ.
ಇಲ್ಲೇ ಮಾತಾಡ್ಬಿಡೋಣ.
ಬಸ್ ಇಲ್ಲೇ ಬಂದ್ರು.
ಇಲ್ಲೇ ಮಾತಾಡ್ಬಿಡೋಣ.